ಟೀಮ್ ಇಂಡಿಯಾದ ಮುಡಿಗೆ ಒಂಬತ್ತನೆಯ ಬಾರಿಗೆ ಏಷ್ಯಾ ಕಪ್ ಕಿರೀಟ ಮುಡಿಗೇರಿದೆ. ಏಷ್ಯಾ ಕಪ್ನ ಫೈನಲ್ನಲ್ಲಿ ಪಾಕಿಸ್ತಾನದ ವಿರುದ್ಧವಾಗಿ ಭಾರತ ಐದು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆಲುವನ್ನು ಕಂಡಿದೆ. ಅಜೇಯವಾಗಿ ಇಡೀ ಒಂದು ಏಷ್ಯಾ ಕಪ್ನಲ್ಲಿ ಎಲ್ಲೂ ಭಾರತ ಸೋತೇ ಇಲ್ಲ. ಸೋಲದೆ ಸೋಲಿಲ್ಲದ ಸರದಾರನಾಗಿ ಭಾರತ ತಂಡ ಏಷ್ಯಾ ಕಪ್ನ ಫೈನಲ್ಗೆ ಹೋಗಿತ್ತು. ಫೈನಲ್ನಲ್ಲಿ ಎದುರಾಳಿಯಾಗಿದ್ದದ್ದು ಪಾಕಿಸ್ತಾನ. ಸೊ ಅಜೇಯವಾಗಿ ಹೋಗಿ ಅಜೇಯವಾಗಿಯೇ ಏಷ್ಯಾ ಕಪ್ಪನ್ನು ಗೆದ್ದುಕೊಂಡಿದೆ ಭಾರತ. ಗೆದ್ದರು ಗೆದ್ದರು ಆಯಿತು. ಏಷ್ಯಾ ಕಪ್ಪನ್ನು ಸ್ವೀಕರಿಸಬೇಕಾಗಿತ್ತಲ್ಲ ಟ್ರೋಫಿಯನ್ನು, ಆ ಟ್ರೋಫಿಯನ್ನು ಭಾರತ ಸ್ವೀಕರಿಸಲೇ ಇಲ್ಲ. ಯಾಕೆ ಅಂದರೆ ಪಿ ಸಿ ಬಿ ಮುಖ್ಯಸ್ಥನ ಕೈಯಿಂದ ಟ್ರೋಫಿ ತಗೊಳ್ಬೇಕಾಗಿತ್ತು. ಹಾಗಾಗಿ ನಾವು ಪಿ ಸಿ ಬಿ ಕಡೆಯಿಂದ ಅಥವಾ ಪಾಕಿಸ್ತಾನದವರ ಕಡೆಯಿಂದ ಟ್ರೋಫಿ ತಗೊಳ್ಳಲ್ಲ ಅಂತ ಟೀಮ್ ಇಂಡಿಯಾ ನಿರಾಕರಿಸಿತು. ಪಾಕ್ನ ಮೊಹ್ಸಿನ್ ನಖ್ವೀರಿಂದ ಟ್ರೋಫಿ ಸ್ವೀಕರಿಸೋದಕ್ಕೆ ನಿರಾಕರಿಸಿತು ಭಾರತ. ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಮುಖ್ಯಸ್ಥರಾಗಿರೋದು ನಖ್ವಿ, ಪಾಕ್ ಕ್ರಿಕೆಟ್ ಬೋರ್ಡ್ ಅಧ್ಯಕ್ಷರಾಗಿರೋದು ಕೂಡ ನಖ್ವಿನೇ. ಅಪರೂಪದ ವಿದ್ಯಮಾನಕ್ಕೆ ಸಾಕ್ಷಿಯಾಯಿತು ಏಷ್ಯಾ ಕಪ್. ಬಹುಶಃ ನಾವು ಏಷ್ಯಾ ಕಪ್ನಲ್ಲಿ ಈ ತರಹದ ಒಂದು ಬೆಳವಣಿಗೆ ನೋಡಿಲ್ಲ. ಭಾರತ ಒಂಬತ್ತು ಬಾರಿ ಗೆದ್ದಾಗಲೂ ಕೂಡ ಈ ಟ್ರೋಫಿ ಸ್ವೀಕರಿಸದೇ ಇರೋದು ಅಥವಾ ಅಥವಾ ಶೇಕ್ ಹ್ಯಾಂಡ್ ಮಾಡದಿರೋದು ನಾವು ಕೇಳಿರಲಿಲ್ಲ. ಈ ಬಾರಿ ಇದೆಲ್ಲವೂ ಕೂಡ ಆಯಿತು. ಟ್ರೋಫಿ ಇಲ್ಲದೆಯೇ ಗೆಲುವನ್ನು ಭಾರತ ಸಂಭ್ರಮಿಸಿತ್ತು. ಟ್ರೋಫಿ ನೀಡೋದಕ್ಕೆ ಮೂರ್ನಾಲ್ಕು ಬಾರಿ ಕೂಡ ಕರೆದ್ರು ಸೂರ್ಯಕುಮಾರ್ ಯಾದವ್ ಅದಕ್ಕೆ ಯಾವುದೇ ಸೊಪ್ಪು ಹಾಕಲಿಲ್ಲ. ನಾನು ಟ್ರೋಫಿ ನನಗೆ ಬೇಡ ಅಂತಲೇ ನಿಂತಿದ್ದರು. ಮೂರ್ನಾಲ್ಕು ಬಾರಿ ಕರ ಕರೀತಾರೆ, ಬನ್ನಿ ಬನ್ನಿ ಟ್ರೋಫಿ ತಗೊಳ್ಳಿ ಅಂಥೇಳಿ. ಆದರೂ ಸೂರ್ಯಕುಮಾರ್ ಯಾದವ್ ಯಾವುದೇ ಕಾರಣಕ್ಕೂ ಟ್ರೋಫಿಯನ್ನು ತಗೊಳ್ಳಲ್ಲ.